ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಾಲರಾಜ್ ಅರಬರಿ, ಒಂದು ದಿನ ಸಂಕಿರಣ ಎಂಬ ಕಾರ್ಯಕ್ರಮ ನಡೆಯಲಿದೆ. ಸುಮಾರು ತೊಂಬತ್ತಾರು ವರ್ಷಗಳ ಹಿಂದೆ ಇಪ್ಪತ್ತು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಮಹಾರಾಷ್ಟ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಜಗತ್ತಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಗರಿಕ ಹಕ್ಕಿನ ಹೋರಾಟ ಅಂತ ಕರಿಬಹುದಾದ ಮಹಾಡ ಸತ್ಯಾಗ್ರಹ ಪ್ರಾರಂಭವಾಯಿತು. ಅಸ್ಪೃಶ್ಯ ಸಮುದಾಯಗಳಿಗೆ ವಂಚಿಸಲಾಗಿದ್ದ ನಾಗರಿಕ ಹಕ್ಕುಗಳ ಒದಗಿಸುವ ಬೋಲೋ ರೇಸಲ್ ಸಜ್ಜನರಿಗೆ ಬಂತು, ನಾವು ಕೂಡ ಜಗತ್ತಿನ ಎಲ್ಲ ಕೆರೆ ಬಾವಿಗಳಲ್ಲಿ ನೀರು ಕುಡಿಬಹುದು ಅಂತ ಸಾರಿದ್ರು ಅಂತ ತಿಳಿಸಿದ್ರು. ಕ್ಯಾಮ್ರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ತಿನ್ನುವಂತ, ಸತ್ತ ದನಗಳನ್ನು ತಿನ್ನುವಂತ, ಸತ್ತ ಹುಳ ತಿನ್ನುವಂತ ನಾಯಿ ನರಿಗಳು ಮುಟ್ಟಲಿಕ್ಕೆ ಅವಕಾಶ ಇದೆ. ಆದ್ರೆ ಮಾನವರಾದ ಮನುಷ್ಯರಾದ ಎಲ್ಲರಿಗೂ ಸಮಾನ ಇರುವಂತ ನಮ್ಮ ದಲಿತ ಬಾಂಧವರಿಗೆ ಅವಕಾಶ ಕೊಡ್ತಿದ್ದಿಲ್ಲ. ಅಂತದನ್ನ ಒಂದು ಮಟ್ಟ ಹಾಕೋದಕ್ಕಾಗಿ ಈ ದೇಶದ ದಲ್ಲಿ ಸಮಾನತೆ ಎಲ್ಲರಿಗೂ ಸಿಗ್ಬೇಕಂತ ಉದ್ದೇಶ ಇಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಇಪ್ಪತ್ತನೇ ತಾರೀಕಿನಂದು ಒಂದು ಕೆರೆಯ ನೀರನ್ನ ಮುಟ್ಟಿ ಅದನ್ನು ಕುಡಿದು ನಮಗೂ ನಾವು ಮನುಷ್ಯರು, ನಮಗೂ ಹಕ್ಕಿದೆ, ಈ ನೀರು, ಈ ಗಾಳಿ, ಈ ಬಿಸಿಲು ಎಲ್ಲರಿಗೂ ಸಮಾನವಾದದ್ದು, ಇದು ಯಾರಪ್ಪನ ಸೊತ್ತಲ್ಲ ಅಂತೇಳಿ ಒಂದು ಸಮಾನತೆ ಹಕ್ಕನ್ನ ತೋರಿಸ್ಕೊಟ್ಟಿದ್ದಾರೆ. ಅದರ ಒಂದು ನೆನಪಿಗಾಗಿ ಎಲ್ಲರಿಗೂ ಅಂಬೇಡ್ಕರ್ ಅವರು ಮಾಡಿದಂತ ಒಂದು ಚಳವಳಿಯನ್ನ ಯಶಸ್ವಿ ಕಂಡಂತ ಚಳವಳಿ ಎಲ್ಲರಿಗೂ ಗೊತ್ತಾಗಂತ ಉದ್ದೇಶ ಇಟ್ಕೊಂಡು ಒಂದು ದಿನದ ವಿಚಾರ ಸಂಕಿರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ರಾಜ್ಯದಲ್ಲಿರ್ತಕ್ಕಂಥ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಕಾರ್ಯಕರ್ತರು ಭಾಗವಹಿಸ್ತಿದ್ದಾರೆ. ಹಾಗೇನೆ ನಮ್ಮ ಗದಗ ಜಿಲ್ಲೆಯಂತ ನೂರಾರು ಪದಾಧಿಕಾರಿಗಳು ನಾವು ಹೋಗ್ತಾ ಇದ್ದೇವೆ. ಅದಕ್ಕೆ ಎಲ್ಲ ನನ್ನ ಪತ್ರಿಕೆಯ ಮಾಧ್ಯಮಕಾರರು ಅದನ್ನ ಪ್ರಚಾರಪಡಿಸಿ ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ತಾವು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕೆಂಬುದಾಗಿ ನಾವು ವಿನಂತಿಸಿಕೊಳ್ಳುತ್ತೇವೆ. ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹೆಚ್ಚಿನ ರೀತಿಯಲ್ಲಿ
ಇವತ್ತು ನೈಸರ್ಗಿಕವಾಗಿ ಮಾನವನಿಗೆ ಸಿಗತಕ್ಕಂತ ಗಾಳಿ, ನೀರು, ಪ್ರತಿಯೊಂದು ಬೆಳಕು, ಇವುಗಳನ್ನು ಕೂಡ ನಾವೇನ್ ಮಾಡ್ಬೇಕಾಯ್ತೆ, ಮನುಷ್ಯರಿಂದ ನಾವು ಬೇಡ್ಕೋಬೇಕಂತ ಪರಿಸ್ಥಿತಿ ಬಂದಿದೆ. ಅಂತ ಒಂದು ನಿಟ್ಟಿನೊಳಗ ಆ ಮಹಾನುಭಾವರು ಒಂದು ಕುಡಿಯುವ ನೀರಿಗೂ ಕೂಡ ತೊಂದರೆ ಇದೆ, ಒಂದು ನಾವು ಪಡಿತಕ್ಕಂಥ ಬೆಳಕಿಗೂ ಕೂಡ ತೊಂದರೆ ಇದೆ ಅಂತಕ್ಕಂಥ ಕಳೆದ ಅನೇಕ ಶತಮಾನಗಳ ಹಿಂದೆ ಅವರು ಒಂದು ಮಹಾ ಸತ್ಯಾಗ್ರಹವನ್ನು ಮಾಡಿ ಪ್ರತಿಯೊಬ್ಬರಿಗೂ ಕುಡಿಯುವ ನೀರಿನ ಹಕ್ಕಿದೆ, ದಲಿತರಿಗೆ ಕುಡಿಯುವ ನೀರಿನ ಹಕ್ಕಿ ಯಾಕಿಲ್ಲ ಎಂಬುದಾಗಿ ಅವರೊಂದು ಸತ್ಯಾಗ್ರಹ ಮಾಡಿದ್ದಾರೆ. ಅದಕ್ಕೆ ಇದು ಬರೇ ಒಂದು ಇತಿಹಾಸದಲ್ಲಿ ಇರ್ತಕ್ಕಂಥ ಒಂದು ಮಾತಾಗಿರಬಾರ್ದು, ಇದು ವರ್ತಮಾನ. ದಿನನಿತ್ಯ ನಾವು ಇದನ್ನ ಮೆಲುಕು ಹಾಕುವಂತ ವಿಚಾರಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ನಮ್ಗೆ ತಂದು ಕೊಟ್ಟಿದ್ದಾರೆ. ನಾವು ಅನೇಕ ಹಳ್ಳಿಗಳಲ್ಲಿ ನೋಡ್ತೀವ್ರಿ, ಇನ್ನೂ ಕೂಡ ಅಸ್ಪೃಶ್ಯತೆ ತುಂಬಿ ತುಳುಕ್ತಾ ಇದೆ. ದೊಡ್ಡ ದೊಡ್ಡ ಮಹಾನುಭಾವರು, ದೊಡ್ಡ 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 ರಾಜಕಾರಣಿಗಳು ಹೇಳ್ತಿರ್ತಾರೆ, ದೊಡ್ಡ ದೊಡ್ಡ ಜಾತಿವಾದಿಗಳು ಹೇಳ್ತಿರ್ತಾರೆ, ದೊಡ್ಡ ದೊಡ್ಡ ಮತಾಂತರವಾದಿಗಳು ಹೇಳ್ತಿರ್ತಾರೆ, ದೊಡ್ಡ ದೊಡ್ಡ ಬಂಡವಾಳ ಸಾಹೇಬರು ಹೇಳ್ತಿರ್ತಾರೆ, ಏ ದಲಿತರಂದ್ರೆ ನಮ್ಮವರು ಅಂತ ಹೇಳ್ತಿರ್ತಾರೆ. ಅನೇಕ ಹಳ್ಳಿಗಳಲ್ಲಿ ನೋಡ್ ಕುಡಿದ್ರ ಈಗಲೂ ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ.
ಏನ್ರಿ ಇವ್ರ ಸಂಪ್ರದಾಯ, ಏನ್ರಿ ಇವ್ರ ಮೌಢ್ಯತನೆ? ಆ ಪ್ರತಿಯೊಂದು ಮಾನವನನ್ನ ಮಾನವನಾಗಿ ನೋಡ್ತಕ್ಕಂಥ ಕಾಲಗಳು ಇನ್ನೂ ಬರ್ತಾ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಕನಸುಗಳು ನೆರವೇರ್ತಾ ಇಲ್ಲ. ಆ ಒಂದು ನಿಟ್ಟಿನೊಳಗ ಆ ಒಂದು ಪತ್ರಿಕಾಗೋಷ್ಠಿಗಳನ್ನ ಕರೆಯಲಾಗಿದೆ. ಆ ಅದರಿಂದ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಆ ಬಾಲರಾಜ್ ಅರಬರ್ ಅವರು ಈ ಒಂದು ಕಾರ್ಯಕ್ರಮಗಳನ್ನು ಉದ್ದೇಶಿಸಿ ಅನೇಕ ವಿಚಾರಗಳನ್ನು ಮಾಡಿ ಮಾತಾಡಲಿದ್ದಾರೆ.